ನೋಡಿ, ರೆಹಮಾನ್ ಕೊಲೆಯಾದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಆಗ್ರಹ ಮಾಡಿದ್ವಿ, ಕೋಕಾ ಆಕ್ಟ್ ಅನ್ನ ಜಾರಿ ಮಾಡಬೇಕು, ಕೋಕಾ ಆಕ್ಟ್ ಅನ್ನ ಆರೋಪಿಗಳ ಮೇಲೆ ದಾಖಲು ಮಾಡಬೇಕು ಅನ್ನೋಂಥದ್ದು. ಕೋಕಾ ಆಕ್ಟ್ ಅನ್ನ ಯಾಕೆ ಹಾಕ್ತಾರೆ ಅಂತಂದ್ರೆ, ಒಂದು ಸಂಘಟಿತವಾದಂತಹ ಅಪರಾಧ ನಡೆದಂತ ಸಂದರ್ಭದಲ್ಲಿ ಕೋಕಾ ಆಕ್ಟ್ ಅನ್ನ ಜಾರಿ ಮಾಡುವಂಥದ್ದು ಕ್ರಮ ಮತ್ತು ಸರಿಯಾದ ನಿಯಮ ಕೂಡ. ಇಲ್ಲಿ ರೆಹಮಾನ್ ಕೊಲೆ ಆಗಿರುವಂತದ್ದು ಒಂದು ಸಂಘಟಿತ ಅಪರಾಧ. ಅದು ಒಂದು ಸಂಘಟನೆ ನೇರವಾಗಿ ಭಾಗಿಯಾಗಿ ಆ ಕೊಲೆಯನ್ನ ಮಾಡುತ್ತೆ. ಇಲ್ಲಿ ರೆಹಮಾನನ್ನ ಕೊಲೆ ಮಾಡ್ಲಿಕ್ಕೆ ಯಾವುದೇ ವೈಯಕ್ತಿಕ ಕಾರಣಗಳಿಲ್ಲ. ರೆಹಮಾನನ್ನ ಕೊಲೆ ಮಾಡ್ಲಿಕ್ಕೆ ಯಾವುದೇ ರೀತಿಯ ಅವರ ಮಧ್ಯೆ, ಆ ಕೊಲೆಗಾರರು ಮತ್ತು ರೆಹಮಾನ್ ಮಧ್ಯೆ ದ್ವೇಷದ ಯಾವುದೇ ಘಟನೆಗಳಿಲ್ಲ. ಇಲ್ಲಿ ಕೊಲೆಯಾಗಿದ್ದಂಥದ್ದು ಕೇವಲ ಹಿಂದುತ್ವದ ಕಾರಣಕ್ಕಾಗಿ, ಕೇವಲ ಕೋಮು ಒಂದು ಮತೀಯ ಸಂಘರ್ಷ ಏನಿದೆ ಅದರ ಕಾರಣಕ್ಕಾಗಿ ನಡೆದಂತ ಕೊಲೆ. ಅಲ್ಲಿ ರೆಹಮಾನ್ ಯಾವುದೇ ಕ್ರಿಮಿನಲ್ ಕೃತ್ಯಗಳಲ್ಲಿ ಭಾಗಿಯಾದವರಲ್ಲ, ರೆಹಮಾನ್ ಯಾರನ್ನು ಕೊಲೆ ಮಾಡಿದವರಲ್ಲ, ಯಾರ ಮೇಲೂ ಹಲ್ಲೆ ಮಾಡಿದವರಲ್ಲ, ರೆಹಮಾನ್ ಮೇಲೆ ಯಾವುದೇ FIRಗಳಿಲ್ಲ. ಆದ್ರೂ ಕೂಡ ರೆಹಮಾನನ್ನ ಯಾಕೆ ಕೊಲೆ ಮಾಡ್ತಾರೆ ಅಂತಂದ್ರೆ, ಒಂದು ಸಂಘಟನೆಯ ಸದಸ್ಯರು, ಹಿಂದುತ್ವ ಸಂಘಟನೆಗೆ ಸೇರಿದಂತಹ ಒಂದು ಸಂಘಟನೆಯ ಸದಸ್ಯರು ಒಬ್ಬ ಮುಸ್ಲಿಮನನ್ನ ಕೊಲೆ ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಆತನನ್ನ ಮನೆಗೆ ಕರೆಸ್ಕೊಂಡು, ಆತ ತನ್ನ ತಂದೆಗೆ ರಕ್ತವನ್ನ ನೀಡಿದ್ರೂ ಕೂಡ ಆತನನ್ನ ಆ ರಕ್ತವನ್ನ ಪಡೆದುಕೊಂಡಂತಹ ತಂದೆಯ ಮಗನೇ ಈತನನ್ನ ಕೊಲೆಯನ್ನ ಮಾಡ್ತಾನೆ, ರೆಹಮಾನನ್ನ ಕೊಲೆಯನ್ನ ಮಾಡ್ತಾರೆ. ಈ ರೀತಿಯ ಅಮಾನವೀಯ ಕೊಲೆ ಏನಿದೆ, ಇದೊಂದು ಸಂಘಟಿತವಾದಂತಹ ಮತೀಯ ಕೃತ್ಯ ಇದು. ಇದ್ರ ಮೇಲೆ ಕೋಕಾ ಆಕ್ಟ್ ಅನ್ನ ಹಾಕ್ಬೇಕು, ಕೋಕಾ ಕಾಯ್ದೆಯನ್ನ ಈ ಆರೋಪಿಗಳ ಮೇಲೆ ಜಾರಿ ಮಾಡ್ಬೇಕು, ಹಾಕ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಆ ಸಂದರ್ಭದಲ್ಲೇ ಸರ್ಕಾರವನ್ನ ಒತ್ತಾಯ ಮಾಡಿದ್ವಿ. ಸರ್ಕಾರ ಆಗ್ಲೂ ಕಾಂಗ್ರೆಸ್ ಸರ್ಕಾರವೇ ಇತ್ತು, ಒತ್ತಾಯ ಮಾಡಿದ್ವಿ ಎಲ್ಲರೂ ಕೂಡ, ಪ್ರಜ್ಞಾವಂತರೆಲ್ಲರೂ ಕೂಡ ಒತ್ತಾಯ ಮಾಡಿದ್ರು. ನಮ್ಮ ವಕೀಲರುಗಳು ಕೂಡ ಅದನ್ನ ಒತ್ತಾಯವನ್ನ ಮಾಡಿದ್ರು ಮತ್ತು ಎಲ್ಲರೂ ಸರ್ಕಾರಕ್ಕೆ ಪ್ರೆಷರ್ ಅನ್ನ ಹಾಕಿದ್ರು. ಆದ್ರೆ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಆ ತಕ್ಷಣದಲ್ಲಿ FIR ಜೊತೆಗೆ ಕೋಕಾ ಆಕ್ಟ್ ಅನ್ನ ಜಾರಿ ಮಾಡಿಲ್ಲ ಅಥವಾ ಕೋಕಾ ಆಕ್ಟ್ ಅನ್ನ ಅದರಲ್ಲಿ ಸೇರಿಸಿಲ್ಲ. ಆ ನಂತರ 90 ದಿವಸಗಳ ನಂತರ ಕೋಕಾ ಆಕ್ಟ್ ಅನ್ನ ಈ FIR ಅಲ್ಲಿ ಸೇರಿಸಲಿಕ್ಕೆ ನ್ಯಾಯಾಲಯಕ್ಕೆ ಮನವಿಯನ್ನ ಈ ಪೊಲೀಸ್ ಇಲಾಖೆ ಮಾಡುತ್ತೆ. ನ್ಯಾಯಾಲಯಕ್ಕೆ ಮನವಿಯನ್ನ ಮಾಡಿ ಮಂಗಳೂರಿನಲ್ಲಿದ್ದಂತಹ ಕಡತ ಏನಿದೆ ಆ ಕಡತದ ಜೊತೆಗೆ ಆರೋಪಿಗಳನ್ನ ಮೈಸೂರಿನಲ್ಲಿರುವಂತಹ ವಿಶೇಷ ನ್ಯಾಯಾಲಯ, ಕೋಕಾ ವಿಶೇಷ ನ್ಯಾಯಾಲಯ ಮೈಸೂರಲ್ಲಿದೆ, ಮೈಸೂರಿನಲ್ಲಿರುವಂತಹ ಕೋಕಾ ವಿಶೇಷ ನ್ಯಾಯಾಲಯದ ಮುಂದ್ಗಡೆ ಹಾಜರುಪಡಿಸುತ್ತೆ. ಅಲ್ಲಿ ವಾದ ವಿವಾದಗಳು ನಡೆಯುತ್ತೆ. ಅಲ್ಲಿ ವಾದ ವಿವಾದಗಳು ನಡೆಯುವಂತ ಸಂದರ್ಭದಲ್ಲಿ ಆರೋಪಿಗಳ ಪರ ವಕೀಲರು ಕೇವಲ ಒಂದೇ ಪಾಯಿಂಟ್ ಮೇಲೆ ಈ ಪ್ರಕರಣವನ್ನ ವಾಪಸ್ ಕಳಿಸ್ತಾರೆ. ಅಂದ್ರೆ ಕೋಕಾ ಆಕ್ಟ್ ಅನ್ನ ಜಾರಿ ಮಾಡದಂತೆ ತಡೀತಾರೆ. ಅದೇನು ಅಂತಂದ್ರೆ, 90 ದಿವಸಗಳ ನಂತರ ನೀವು ಕೋಕಾ ಆಕ್ಟ್ ಅನ್ನ ಜಾರಿ ಮಾಡಿದ್ರಿ, ಇದು ಕಾನೂನಿಗೆ ವಿರುದ್ಧವಾಗಿರುವಂತದ್ದು ಅನ್ನುವಂತ ಒಂದೇ ಪಾಯಿಂಟ್ ಮೇಲೆ ಅಲ್ಲಿ ವಾದವನ್ನ ಮಂಡಿಸ್ತಾರೆ. ಜಡ್ಜಿ ಕೂಡ, ನ್ಯಾಯಾಧೀಶರು ಕೂಡ ಆ ವಾದವನ್ನ ಪರಿಗಣಿಸಿ, ಅಂದ್ರೆ 90 ದಿವಸಗಳ ನಂತರ ಕೋಕಾ ಆಕ್ಟ್ ಅನ್ನ ಹಾಕ್ಲಿಕ್ಕಾಗಲ್ಲ, ನೀವು ಮೊದಲೇ ಮಾಡ್ಬೇಕಾಗಿತ್ತು ಅನ್ನುವಂತ ಹಿನ್ನೆಲೆಯಲ್ಲಿ ಆ ತೀರ್ಪನ್ನ ಕೊಡ್ತಾರೆ. ಕೋಕಾ ಆಕ್ಟ್ ಅನ್ನ ಜಾರಿ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂತ ತೀರ್ಪನ್ನ ಕೊಡ್ತಾರೆ. ಇದು ಸರಿಯಾಗಿ ಇದು ಪೊಲೀಸ್ ವೈಫಲ್ಯ ಆಯ್ತು. ಪೊಲೀಸರಿಗೆ ಮೊದಲೇ ಪ್ರಜ್ಞಾವಂತ ವಲಯ ಒತ್ತಡವನ್ನ ಹಾಕಿದ್ರು ಕೂಡ ಆ ಕ್ಷಣವೇ ಕೋಕಾ ಆಕ್ಟ್ ಅನ್ನೇ ಆ ಕೋಕಾ ಆಕ್ಟ್ ಅನ್ನ FIR ಅಲ್ಲಿ ಸೇರಿಸದೇನೆ 90 ದಿವಸ ನಂತರ ಬೇಕಾಬಿಟ್ಟಿಯಾಗಿ, ಅಂದ್ರೆ ಹಾಕಿದಂತೂ ಆಗ್ಬೇಕು, ಆದ್ರೆ ಅದು ಜಾರಿಯೂ ಆಗ್ಬಾರ್ದು, ಆರೋಪಿಗಳಿಗೆ ತೊಂದರೆಯೂ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಪೊಲೀಸರು ಕೋಕಾ ಆಕ್ಟ್ ಅನ್ನ ಅಳವಡಿಸಿಕೊಂಡಿರುವಂತದ್ದೇನಿದೆ, ಇದು ನೇರವಾಗಿ ಪೊಲೀಸ್ ವೈಫಲ್ಯ ಆಗತ್ತೆ. ಇಂತಹ ಕೃತ್ಯಗಳೇ ಇವತ್ತು ಬಜರಂಗ ದಳದಂತಹ ಹಿಂದೂ ಸಂಘಟನೆಗಳು ಬೆಳಿಲಿಕ್ಕೆ ಅಥವಾ ಹಿಂದೂ ಸಂಘಟನೆಗಳು ಮತ್ತೆ ಮತ್ತೆ ಕ್ರೈಮ್ ಅನ್ನ ಮಾಡ್ಲಿಕ್ಕೆ ಅಥವಾ ಕೋಮು ಗಲಭೆಗಳು ಜಾಸ್ತಿ ಆಗ್ಲಿಕ್ಕೆ ಕಾರಣ ಅನ್ನುವಂಥದ್ದು ಸ್ಪಷ್ಟ. ಈ ಹಿಂದೆ ಕೂಡ ಇಂಥದ್ದೇ ಘಟನೆಗಳ ಸಂದರ್ಭದಲ್ಲಿ ನೇರವಾಗಿ ಕೋಕಾ ಆಕ್ಟ್ ಅನ್ನ ಜಾರಿ ಮಾಡಿದ್ರು. ಇದೇನು ಮೊದಲ ಪ್ರಕರಣ ಅಲ್ಲ. ಈಗ ರೆಹಮಾನ್ ಕೊಲೆಯಲ್ಲಿರುವಂತವ್ರು ಮೊದಲ ಬಾರಿ ಆರೋಪಿಗಳಲ್ಲ, ಅವರು ಮೊದಲ ಬಾರಿ ಕೊಲೆ ಮಾಡಿರುವಂತದ್ದಲ್ಲ. ಅವರ ಮೇಲೆ ಈ ಹಿಂದೆ ಹಲವಾರು FIR ಗಳಿದೆ. ಈ ಹಿಂದೆ ಅವ್ರ ಮೇಲೆ ರೌಡಿ ಶೀಟ್ ಇದೆ. ಈ ರೀತಿ ರೌಡಿ ಶೀಟ್ ಇದ್ದಾಗ್ಲೂ ಕೂಡ ಅದನ್ನ ರೌಡಿ ಶೀಟ್ ಅಂತಂದ್ರೆ ಆತ ಯಾವುದೋ ದರೋಡೆಗೋಸ್ಕರ ರೌಡಿ ಮಾಡಿದ್ದೋ, ರೌಡಿಗಿರಿ ಮಾಡಿದ್ದೋ, ಅಥವಾ ಯಾವುದೋ ಸುಪಾರಿಗೋಸ್ಕರ ರೌಡಿಗಿರಿ ಮಾಡಿದ್ದೋ ಅಲ್ಲ. ಆ ಎಲ್ಲ ರೌಡಿ ಶೀಟ್ ಆಗಿರುವಂತದ್ದೆಲ್ಲವೂ ಕೂಡ ಮತೀಯ ಗಲಭೆಗಳಿಗೆ ಸಂಬಂಧಪಟ್ಟಿದ್ದು. ಅಂದ್ರೆ ತಮಗೆ ಸಂಬಂಧವೇ ಇಲ್ಲದೆ ಇರುವಂತಹ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಗಳನ್ನ ಕೊಲೆ ಮಾಡಿದ್ದೋ ಹಲ್ಲೆ ಮಾಡಿದ್ದೋ ಕಾರಣಕ್ಕಾಗಿ ಅವರನ್ನ ರೌಡಿ ಶೀಟ್ಗೆ ಸೇರಿಸುವಂತದ್ದು. ಆ ರೌಡಿ ಶೀಟ್ಗೆ ಸೇರಿಸುವ ಬದಲಾಗಿ ಆ ಸಂದರ್ಭದಲ್ಲೇ ಆ ಸಂಘಟನೆಯನ್ನ ಹೆಸರನ್ನ ಉಲ್ಲೇಖ ಮಾಡಿ ಅವರ ಮೇಲೆ ಕೋಕಾ ಆಕ್ಟ್ ಜಾರಿ ಮಾಡಿದಿದ್ರೆ ಇವತ್ತು ರೆಹಮಾನ್ ಉಳಿತಿದ್ರು, ಜೊತೆಗೆ ಮಂಗಳೂರಲ್ಲಿ ಕೋಮು ಗಲಭೆಗಳು ಕೂಡ ಕಡಿಮೆ ಆಗ್ತಾ ಇತ್ತು. ನನ್ನ ಮಾತಿನ ಅರ್ಥ ಏನು ಅಂತಂದ್ರೆ, ಒಂದು ಅಲ್ಲಿ ಕರಾವಳಿಯಲ್ಲಿ ಮುಸ್ಲಿಂ ನಾಯಕತ್ವದ ಕೊರತೆ ಇದೆ ಅಂತಲ್ಲ. ಮುಸ್ಲಿಂ ಹೋರಾಟದ ನಾಯಕತ್ವ ಬೇರೆ, ಮುಸ್ಲಿಂ ನಾಯಕತ್ವ ಬೇರೆ, ರಾಜಕೀಯ ನಾಯಕತ್ವ ಬೇರೆ. ನಾನು ಹೇಳ್ತಾ ಇರುವಂತದ್ದು ಮುಸ್ಲಿಂ ಹೋರಾಟದ, byari muslim ಹೋರಾಟದ ನಾಯಕತ್ವ ಏನಿದೆ ಆ ನಾಯಕತ್ವವನ್ನ ಮುಸ್ಲಿಮರು ಬೆಂಬಲಿಸಬೇಕು, ಕರಾವಳಿಯ ಮುಸ್ಲಿಮರು ಬೆಂಬಲಿಸಬೇಕು. ಇಲ್ಲದೇ ಇದ್ರೆ ಹೋರಾಟದ ಧ್ವನಿಯೇ ಇವತ್ತು ಸರ್ಕಾರವನ್ನ ಎಚ್ಚರಿಸುವಲ್ಲಿ ವಿಫಲ ಆಗತ್ತೆ. ಹೋರಾಟದ ಧ್ವನಿಗಳಿದೆ ಕರಾವಳಿಯಲ್ಲಿ. ಕರಾವಳಿಯಲ್ಲಿ ಬ್ಯಾರಿ ಮುಸ್ಲಿಮರಲ್ಲಿ ಹೋರಾಟದ ಧ್ವನಿಗಳು ಬಹಳಷ್ಟು ಇದೆ. ಆ ಹೋರಾಟದ ಧ್ವನಿಗಳನ್ನ ಬೆಂಬಲಿಸುವಂತ ಕೆಲಸಗಳನ್ನ ಮತ್ತು ಅವರನ್ನ ಪುರಸ್ಕರಿಸುವಂತ ಕೆಲಸಗಳನ್ನ, ಅದಕ್ಕೆ ಆದ್ಯತೆ ಕೊಡುವಂತ ಕೆಲಸಗಳನ್ನ ಮಾಡಬೇಕೇ ಹೊರತು ಅಲ್ಲಿನ ಶ್ರೀಮಂತರು, ಅಲ್ಲಿನ ಉದ್ಯಮಿಗಳು, ಅಲ್ಲಿನ ರಾಜಕಾರಣಿಗಳು ಇವರನ್ನೇ ವೇದಿಕೆಯಲ್ಲಿ ಮೆರೆಸ್ತಾ ಇದ್ರೆ, ಇವರೇ ಮಾಡುವಂತದ್ದು ಸರಿ ಅಂತ ಇದ್ರೆ, ಅವರು ಮತ್ತೊಂದು ದಿವಸ RSS ನ ಕಾರ್ಯಕ್ರಮಕ್ಕೂ ಹೋಗ್ತಾರೆ, ಅವರು ಮತ್ತೊಂದು ದಿವಸ ಹಿಂದುತ್ವವಾದಿ ಉದ್ಯಮಿಗಳ ಜೊತೆಗೆ ಸೇರ್ಕೊಳ್ತಾರೆ, ಅವರು ಅದೇ ಐಷಾರಾಮಿ ಇಫ್ತಾರ್ ಕೂಟಗಳನ್ನ, ಅದೇ ಐಷಾರಾಮಿ ಶಿಕ್ಷಣ ಮೇಳಗಳನ್ನ, ಅದೇ ಐಷಾರಾಮಿ ಹೋಟೆಲ್ಗಳನ್ನ, ಈ ಹೋಟೆಲ್ಗಳ ಗೆಟ್ ಟುಗೆದರ್ಗಳಲ್ಲಿ ಭಾಗಿಯಾಗ್ತಾರೆ ವಿನಃ ಅವರು ಮುಸ್ಲಿಮರ ಮೇಲೆ ನಡೆಯುವಂತ ದೌರ್ಜನ್ಯಗಳು ಅಥವಾ ಅಲ್ಲಿನ ಶೋಷಿತರ ಮೇಲೆ ನಡೆಯುವಂತ ದೌರ್ಜನ್ಯಗಳು ಇದರ ಭಾಗವಾಗಿ ಅವರು ಯಾವತ್ತೂ ಕೂಡ ಕಾರ್ಯಾಚರಣೆಯನ್ನ ಅಥವಾ ಕೆಲಸಗಳನ್ನ ಮಾಡಲ್ಲ. ಆ ಕಾರಣಕ್ಕಾಗಿ ಕರಾವಳಿ ಮುಸ್ಲಿಮರು, ಕರಾವಳಿಯ ಬ್ಯಾರಿ ಮುಸ್ಲಿಮರ ಜವಾಬ್ದಾರಿ ಏನು ಅಂತಂದ್ರೆ, ಅಲ್ಲಿನ ಹೋರಾಟದ ಧ್ವನಿಗಳು ಯಾರಿದ್ದಾರೆ, ಅಲ್ಲಿನ ಮುಸ್ಲಿಮರ ಮೇಲೆ ದಾಳಿಗಳಾದ ಸಂದರ್ಭದಲ್ಲಿ, ಈಗ ನಾನು ಹೇಳಿದೆ, ಅಲ್ಲಿ ದನ ಸಾಗಾಟಗಾರರ ಮೇಲೆ ದಾಳಿ ಆದಾಗ ಯಾರು ಬಂದ್ರು, ಅಲ್ಲಿನ ಮಾರಲ್ ಪೊಲೀಸಿಂಗ್ಗಳಾದಾಗ ಯಾರು ಬಂದ್ರು, ಅಲ್ಲಿನ ಕೋಮುವಾದದಲ್ಲಿ ತೊಂದರೆ ಆದ ಸಂದರ್ಭದಲ್ಲಿ ಪ್ರತಿಭಟನೆಗಳನ್ನ ಯಾರು ಮಾಡಿದ್ರು, ಅಂತಹ ಧ್ವನಿಗಳ ಜೊತೆಗೆ ಅಲ್ಲಿನ ಬ್ಯಾರಿ ಸಮುದಾಯ ನಿಲ್ಬೇಕೇ ಹೊರತು ಶ್ರೀಮಂತರ ಜೊತೆಗೆ ರಾಜಕಾರಣಿಗಳ ಜೊತೆ ನಿಲ್ಲುವಂಥದ್ದನ್ನ ಬಿಡಬೇಕು ಅನ್ನುವಂಥದ್ದು ನನ್ನ ಫೈಂಡಿಂಗ್ಸ್. ಅದು ನಾನು ಕಂಡುಕೊಂಡಿರುವಂಥದ್ದು. ಇಲ್ಲಿ ನಾನು ಕರಾವಳಿಯ ಮಟ್ಟಿಗೆ ಹೇಳುವುದಾದ್ರೆ, ಕರಾವಳಿಯಲ್ಲಿ ಮುಸ್ಲಿಮರ ನಾಯಕತ್ವದ ಕೊರತೆ ಇದೆ, ಬ್ಯಾರಿ ಮುಸ್ಲಿಮರ ನಾಯಕತ್ವದ ಕೊರತೆ ಇದೆ. ಇದು ನಾನು ಪತ್ರಕರ್ತನಾಗಿ ಕಂಡುಕೊಂಡಿರುವಂತದ್ದು. ಒಂದು ಏನು ಅಂತಂದ್ರೆ, ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಅವರು ಮುಸ್ಲಿಮರ ಮತಗಳನ್ನ ಪಡೆದುಕೊಂಡು ಸರ್ಕಾರ ಬಂದ ನಂತರ ಅವರ ಆಶೋತ್ತರಗಳನ್ನ ಈಡೇರಿಸುವಲ್ಲಿ ಅಥವಾ ಅವರ ಸಮುದಾಯಕ್ಕೆ ಶಾಂತಿ ಸೌಹಾರ್ದತೆ ದೊರಕಿಸಿಕೊಡುವಲ್ಲಿ ವಿಫಲ ಆಗಿದ್ದಾರೆ ಅನ್ನುವಂಥದ್ದು ಸ್ಪಷ್ಟ. ಇದು ಗೊತ್ತಾದ ನಂತರವೂ ಕೂಡ ಮುಸ್ಲಿಮರು ಒಂದು ಒಗ್ಗಟ್ಟಾಗಿ ಹೋರಾಟ ಮಾಡುವಂಥದ್ದಾಗ್ಲಿ, ಅಥವಾ ಹೋರಾಟದ ಜೊತೆಗೆ ಸೇರಿಕೊಳ್ಳುವಂಥದ್ದಾಗ್ಲಿ, ಅಥವಾ ಪ್ರಗತಿಪರವಾಗಿ ಯೋಚನೆ ಮಾಡುವಂಥದ್ದಾಗ್ಲಿ, ಪ್ರಗತಿಪರ ಹೋರಾಟದ ಜೊತೆಗೆ ಸೇರಿಕೊಳ್ಳುವಂಥದ್ದಾಗ್ಲಿ ಮಾಡುವುದಿಲ್ಲ. ಬಹುತೇಕ ಬಹಳ ಸಂಖ್ಯೆ ಕಡಿಮೆ. ಒಂದು ವೇಳೆ ಈ ರೀತಿ ಹೋರಾಟ ಮಾಡುವಂತಹ ಯುವ ನಾಯಕರು ಯಾರಿದ್ದಾರೆ ಅವರನ್ನ ಬೆಂಬಲಿಸುವಂತ ಕೆಲಸವನ್ನ ಕೂಡ ಇವತ್ತು ಸಮುದಾಯ ಮಾಡ್ತಾ ಇಲ್ಲ. ಇವತ್ತು ಮುಸ್ಲಿಮರ ಕರಾವಳಿಯಲ್ಲಿ ನಡೀತಿರುವಂತಹ ಕಾರ್ಯಕ್ರಮಗಳು, ದುಬೈನಲ್ಲಿ ನಡೀತಿರುವಂತಹ ಕಾರ್ಯಕ್ರಮಗಳು, ಕತಾರ್ನಲ್ಲಿ ನಡೀತಿರುವಂತಹ ಕಾರ್ಯಕ್ರಮಗಳು, ಅಥವಾ ಬೆಂಗಳೂರಿನಲ್ಲಿ ಮುಸ್ಲಿಮರು ನಡೆಸುವಂತ, ಬ್ಯಾರಿ ಮುಸ್ಲಿಮರ ನಡೆಸುವಂತ ಕಾರ್ಯಕ್ರಮಗಳೇನಿದೆ, ಆ ಕಾರ್ಯಕ್ರಮಗಳನ್ನು ನೀವು ನೋಡಿ, ಕಾರ್ಯಕ್ರಮಗಳ ಆಯೋಜನೆ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರೆ, ಎಲ್ಲವೂ ಕೂಡ ವೇದಿಕೆಯಲ್ಲಿರುವಂತವರು ಒಂದ ರಾಜಕಾರಣಿಗಳು ಅಥವಾ ಮುಸ್ಲಿಂ ಬ್ಯಾರಿ ಶ್ರೀಮಂತ ಉದ್ಯಮಿಗಳು. ಅವರೆಲ್ಲರೂ ಕೂಡ ಬ್ಯಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ, ಬ್ಯಾರಿ ಕಾರ್ಯಕ್ರಮಗಳಲ್ಲಿ ಭಾಷಣ ಮಾಡ್ತಾರೆ, ಬ್ಯಾರಿ ಕಾರ್ಯಕ್ರಮಗಳಲ್ಲಿ ಸನ್ಮಾನವನ್ನು ತೆಗೆದುಕೊಳ್ತಾರೆ. ಆದ್ರೆ ಬ್ಯಾರಿಗಳ ಮೇಲೆ ಆಗಿರುವಂತಹ ದೌರ್ಜನ್ಯದ ಬಗ್ಗೆ, ಬ್ಯಾರಿ ಸಮುದಾಯದ ಮೇಲೆ ನಡೀತಾ ಇರುವಂತಹ ಹಿಂದುತ್ವದ ದಾಳಿ ಬಗ್ಗೆ ಇದ್ಯಾವುದರ ಬಗ್ಗೆನೂ ಮಾತಾಡೋದಿಲ್ಲ. ಬದಲಾಗಿ ಅವರು ಬ್ಯಾರಿ ಸಮುದಾಯದ ಕಾರ್ಯಕ್ರಮದಲ್ಲಿ ಇರ್ತಾರೆ, ಆ ನಂತರ ಕರೆದ್ರೆ ಹಿಂದುತ್ವದ ಕಾರ್ಯಕ್ರಮಕ್ಕೂ ಹೋಗ್ತಾರೆ, ಆ ನಂತರ ವಿಶ್ವ ಹಿಂದೂ ಪರಿಷತ್ನ ನಾಯಕರ ಶಾಲೆಗಳಿಗೂ ಹೋಗ್ತಾರೆ, ವಿಶ್ವ ಹಿಂದೂ ಪರಿಷತ್ತು ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕ್ರಮಗಳೇನಿದೆ, ಧಾರ್ಮಿಕ ಕಾರ್ಯಕ್ರಮಗಳೇನಿದೆ ಅದಕ್ಕೂ ಕೂಡ ಭೇಟಿ ಕೊಡ್ತಾರೆ. ಅಂತವರನ್ನೇ ಕರೆದು ಮತ್ತೆ ಮತ್ತೆ ನೀವು ಮತ್ತೆ ಮತ್ತೆ ಬ್ಯಾರಿ ಸಮುದಾಯ ಅವರನ್ನ ಸನ್ಮಾನ ಮಾಡುವಂಥದ್ದು, ಅವರನ್ನ ವೇದಿಕೆ ಹತ್ತಿಸುವಂತ ಕೆಲಸವನ್ನ ಮಾಡುತ್ತೆ. ಈ ಮೂಲಕ ಏನಾಗುತ್ತೆ ಅಂತಂದ್ರೆ, ಮುಸ್ಲಿಮರಲ್ಲಿ ಹೋರಾಟದ ನಾಯಕತ್ವಕ್ಕೆ ಅದು ಇಂಪಾರ್ಟೆಂಟ್, ಬಹಳ ಇಂಪಾರ್ಟೆಂಟ್. ಹೋರಾಟದ ನಾಯಕತ್ವಕ್ಕೆ ಅಥವಾ ಹೋರಾಟದ ಯುವ ನಾಯಕತ್ವಕ್ಕೆ ಕರಾವಳಿಯ ಮುಸ್ಲಿಂ ಸಮುದಾಯ ಮನ್ನಣೆಯನ್ನ ಕೊಡ್ತಾ ಇಲ್ಲ. ಅದರಿಂದಾಗಿ ಇವತ್ತು ಕರಾವಳಿಯ ನೋವುಗಳು, ಅವರು ಅನುಭವಿಸ್ತಿರುವಂತಹ ದೌರ್ಜನ್ಯಗಳು, ಇವ್ಯಾವುದನ್ನ ಕೂಡ ಸರ್ಕಾರದ ಮಟ್ಟದಲ್ಲಿ ಗಮನಿಸುವಂತ ಕೆಲಸಗಳನ್ನ ಸರ್ಕಾರ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಅಲ್ಲೊಬ್ರು ಹೋರಾಟಗಾರರನ್ನ ಗುರುತಿಸುವಂತ ಕೆಲಸಗಳನ್ನ, ಆ ರೀತಿಯ ನಾಯಕತ್ವವನ್ನು ಕೊಡುವಂತ ಕೆಲಸಗಳನ್ನ ಆ ಸಮುದಾಯ ಮಾಡ್ತಾ ಇಲ್ಲ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಆದ್ರಿಂದ ಕೇವಲ ಸರ್ಕಾರದ ಜವಾಬ್ದಾರಿ ಮಾತ್ರ ಅಲ್ಲ, ಸರ್ಕಾರ ಮತ್ತು ಯಾವುದೇ ಪಕ್ಷಗಳು ಒಂದು ಸಮುದಾಯವನ್ನ ಯಾವಾಗ ಗುರುತಿಸುತ್ತೆ ಅಂತಂದ್ರೆ ಅಲ್ಲಿನ ಹೋರಾಟದ ಸ್ಥಿತಿಗತಿಗಳು ಹೇಗಿದೆ ಅನ್ನುವಂಥದ್ರ ಮೇಲೆ. ಈಗ ಒಂದು ಸಮುದಾಯವನ್ನ ನಿರ್ಲಕ್ಷ್ಯ ಯಾವಾಗ ಮಾಡುತ್ತೆ ಅಂತಂದ್ರೆ ಅಲ್ಲಿ ಯಾವುದೇ ಹೋರಾಟದ ಧ್ವನಿಗಳಿಲ್ಲ, ಅಲ್ಲಿ ಧ್ವನಿಗಳ ಕೊರತೆ ಇದೆ ಅಂತಂದಾಗ ಆ ಸಮುದಾಯವನ್ನ ನಿರ್ಲಕ್ಷ್ಯ ಮಾಡುತ್ತೆ. ಆದ್ರಿಂದ ಇಲ್ಲಿ ಸಮುದಾಯದ ಜವಾಬ್ದಾರಿ ಕೂಡ ಬಹಳ ಮುಖ್ಯ ಆಗುತ್ತೆ.